ಹೇಳಿ ಚಿಕ್ಕಮ್ಮ ಅವ್ರಿಗೂ ಅಳಿದೊರೆಗೂ ಮಂಚಾಲಮ್ಮನ ಅಭಯ ನೀಡಿ ಆಶೀರ್ವಾದ ಮಾಡಕ್ ಬಂದಿದ್ವಿ ಒಡೆಯ.
ತುಂಬಾ ಸಂತೋಷ.
ಅವ ಯಾಕೆ ಗಂಟು ಹಾಕಿದ್ದಾರೆ?
ನಿಮ್ಮ ದಾಂಪತ್ಯ ನೂರು ಕಾಲ ಬಿಚ್ಚದೇ ಇರೋ ಗಂಟಾಗಿರ್ಲಿ ಅಂತ ಅವ್ರು ಹೀಗೆ ಮಾಡಿದ್ದಾರೆ. ಇದು ಅವರ ಆಚಾರ ವಿಷ್ಣು.
ಹೌದು ಚಿಕ್ಕದೊರೆ, ದೊಡ್ಡದೊರೆಗಳು ನಮ್ಮ ಮನೆ ಕಟ್ಸ್ಕೊಟ್ಟವ್ರೆ, ನಮ್ಮ ಮಕ್ಕಳಿಗೆ ಶಾಲೆ ಕಟ್ಸ್ಕೊಟ್ಟವ್ರೆ, ದಾನ ಧರ್ಮ ಮಾಡಿ ನಮ್ಗೆಲ್ಲ ಬದುಕಕ್ ದಾರಿ ಮಾಡ್ಕೊಟ್ಟವ್ರೆ. ಅದಕ್ಕೆ ದೊಡ್ಡದೊರೆಗಳನ್ನ ನಮ್ ಗುಡ್ಡು ದೊರೆಗಳು ಅಂತ ಗೌರವಿಸ್ತೀವಿ. ಈ ಮನೆಯಾಗ ಯಾವುದೇ ಶುಭ ಕಾರ್ಯ ನಡೆದ್ರು ನಾವೆಲ್ಲ ಬಂದು ಮಂಚಾಲಮ್ಮನ ಅಭಯ ನೀಡಿ ಆಶೀರ್ವಾದ ಮಾಡ ಹೋಗೋದು ನಮ್ಮ ಆಚಾರ ದೊರೆ.
ಮಿಕ್ಕಿದ ಕಾರ್ಯಕ್ರಮಗಳೆಲ್ಲ ಏನೇನಿದೆ ಎಲ್ಲ ಬೇಗ ಬೇಗ ಮುಗಿಸಿ.
ಮುಗಿಸ್ತೀವಿ ದೊರೆ. ಅಳಿ ದೊರೆ, ನೀವೆಲ್ ಬಂದು ನಿಂತ್ಕೊಳ್ಳಿ. ಈ ಕಡ್ಡಿನ ಕೈಯಾಗಿಡ್ಕೊಳ್ಳಿ. ಚಿಕ್ಕಮ್ಮ ದೊಡ್ಡಮ್ಮ ಗುಡ್ಡಾದ ಮಂಚಾಲಮ್ಮನಿಗೆ ದಂಡ. ಆ ಅಳಿ ದೊರೆ, ಚಿಕ್ಕಮ್ಮ ಅವ್ರ ಕೈ ಮ್ಯಾಗೆ ಸಣ್ಣದಾಗೊಂದು ಏಟು ಹೊಡಿರಿ. ಮಂಚಾಲಮ್ಮನಿಗೆ ದಂಡ. ಚಿಕ್ಕಮ್ಮ ಅವ್ರಿಗೆ ಗಾಳಿ ಧೂಳಿ ಸೋಕ್ಲೇಬಾರ್ದು. ಅಳಿ ದೊರೆ, ಅಮ್ಮ ಅವ್ರ ಕೈ ಮ್ಯಾಗೆ ಸಣ್ಣದಾಗೊಂದು ಏಟು ಹೊಡಿರಿ.
<laughs> ಸಣ್ಣದಾಗಿ ಹಾಕಿದವ್ರೆ ಗಾಳಿ ಧೂಳಿ ಪರ್ಮನೆಂಟ್ ಆಗಿ ಸೋಕ್ಬಾರ್ದು, ಹಾಗೆ ಒಂದು ದೊಡ್ಡದಾಗೆ ಜಡ್ದು ಬಿಡ್ತೀನಿ.
ಆ ಅವ್ವ ಕೈ ನೀಡ್ರವ
ಆ ಗುರಿಯಣ್ಣ, ಇನ್ನೂ ಈ ರೀತಿ ಏನಾದ್ರೂ ಹೊಡೆಯೋದು ಬಡಿಯೋದು ಇದ್ರೆ ಹೇಳಿ, ಪಟ ಪಟ ಅಂತ ಜಡ್ದು ಬಿಡ್ತೀನಿ.
ದೊರೆ. ಹಾ ಬಿಚ್ಬೇಡಿ ಅಮ್ಮ ಅವ್ರೆ, ಈ ಗಂಟು ಹಿಂಗೆ ಇರ್ಬೇಕು. ಸಂಜೆ ಒತ್ತು ಮುಳುಗಕ್ ಮುಂಚೆ ಮಂಚಾಲಮ್ಮನ್ ಗುಡಿ ತಗ್ ಬಂದು ಅಮ್ಮನ ಹೆಸರೇಳಿ ಆಮೇಕೆ ಈ ಗಂಟು ಬಿಚ್ಚಬೇಕು, ನೆನಪಿಟ್ಕೊಂಡ್ಬರ್ಬೇಕು. ಬತ್ತೀವಿ ದೊರೆ. ಸಾಹೋದೊರೆ ಸಾಹೋದೊರೆ.
ಮಾಡ ಅಯ್ಯಯ್ಯಯ್ಯಯ್ಯಯ್ಯ, ಸ್ವಲ್ಪ ಗಂಭೀರವಾಗಿರ್ಬಾರ್ದ ಅಣ್ಣ?
ಗಂಟು ಹಾಕೊಂಡು ಅವಸ್ಥೆ ಪಡ್ತಿರ್ಬೇಕಾದ್ರೆ ಗಂಭೀರವಾಗಿ ಹಾಗಣ್ಣ ಇರೋದು. ಅಣ್ಣ, ದೇವಸ್ಥಾನಕ್ಕೆ ಎಷ್ಟು ಗಂಟೆಗೆ ಹೋಗ್ಬೇಕಣ್ಣ?
ಏನಣ್ಣ? ಸಂಜೆ ಆರು ಗಂಟೆಗೆ ಅಣ್ಣ.
ಈಗ ಎಷ್ಟು ಗಂಟೆ ಅಣ್ಣ?
ಈಗ ಮೂರು ಗಂಟೆ ಅಣ್ಣ.
ಓಹೋ, ಇನ್ನೂ ಮೂರು ಗಂಟೆ ಇದೆ. ಹಾಗಾದ್ರೆ ಮಲ್ಕೋಬಹುದು, ಮಲ್ಕೋಬೋದಲ್ವೇನಣ್ಣ?
ಖಂಡಿತ ಮಲ್ಕೋಬೋದಣ್ಣ. ಹೌದಣ್ಣ, ಆಗ್ಲಣ್ಣ. ಅಯ್ಯಪ್ಪ, ಅಯ್ಯ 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 ಅಯ್ಯೋ, ಎಂತ ಮನುಷ್ಯನೇ ಇವನು. ಮತ್ತೆ ಬಂದೆ ಅಣ್ಣ.
ಅಣ್ಣ, ನಾನು ಮಲ್ಕೊಂಡು ನಿದ್ರೆ ಮಾಡ್ತಾ ಇರ್ತೀನಿ ಅಣ್ಣ.
ಏನಣ್ಣ?
ಕರೆಕ್ಟ್ ಆರು ಗಂಟೆಗೆ ಬಂದು ಎಬ್ಬಿಸ್ಬೇಕಣ್ಣ.
ಎಬ್ಬಸ್ತೀರಣ್ಣ?
ಎಬ್ಬಿಸಿ ಅಣ್ಣ.
ಖಂಡಿತವಾಗ್ಲು ಅಣ್ಣ.
ಓಕೆ ಅಣ್ಣ.
ಸರಿ ಅಣ್ಣ. ಏನಪ್ಪ? ಅಯ್ಯ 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 ಅಪ್ಪ ಅಣ್ಣ, ಅಯ್ಯೋ ಎಂಥ ರಾಕ್ಷಸನ ಅವನು.
ಅಣ್ಣ, ಅಣ್ಣ
ಅಯ್ಯಯ್ಯ ಅಣ್ಣ, ಅಲ್ಲೇ ಅಣ್ಣ, ಅಲ್ಲೇ ನಾನೇ ಬರ್ತೀನಿ. ಅಮ್ಮ ಅಮ್ಮ, ಅಯ್ಯ ಅಪ್ಪ, ಈಗ ಹೇಳಣ್ಣ.
ಅಣ್ಣ, ಈ ಮಂಚಾಲಮ್ಮ ಅಷ್ಟೊಂದು ಸತ್ಯವಾದ ದೇವತೆನ ಅಣ್ಣ?
ಅಂಕಲ್ ಒಳ್ಳೆ ಹುಚ್ಚು ಕುದುರೆ ತರ ಆಡ್ತಿದ್ದಾನೆ. ಮೊದ್ಲು ಗಂಟು ಬಿಚ್ಚುತ್ತೀನಿ.
ಏ, ಗಂಟು ಗಂಟೆಲ್ಲ ಬಿಚ್ಬೇಡ, ಆಮೇಲೆ ಗುಡ್ಡ ದೇವತೆ ಕೋಪ ಬಂದ್ಬಿಡುತ್ತೆ, ಮಂಚಾಲಮ್ಮ ಶಾಪ ಕೊಟ್ಬಿಡ್ತಾಳೆ.
ಹೌದಮ್ಮ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ, ಇಲ್ಲ ಅಂದ್ರೆ ಇವನು ನನ್ನ ಪ್ರಾಣ ತೆಗೆದು ಬಿಡ್ತಾನಮ್ಮ.
ಅಣ್ಣ, ಒಂದು ಮಾತು, ಒಂದೇ ಒಂದು ಮಾತು.
ಏನಣ್ಣ? ಹೇಳಣ್ಣ. ಅಣ್ಣ, ಅಯ್ಯ ಅಯ್ಯ ಅಯ್ಯಯ್ಯ ಅಯ್ಯ ಅಯ್ಯೋ ಅಪ್ಪ ಅಯ್ಯ ಅಯ್ಯ
ಅದೇನಂದ್ರೆ
ಇಷ್ಟ ಬಂದಾಗ ನನ್ನ ಕೈಲಿ ಡ್ಯಾನ್ಸ್ ಮಾಡಿಸ್ತೀಯಾ? ಸಾಯಂಕಾಲ ಬರ್ತೀಯಲ್ಲ ಟಿಂಗ್ ಟಿಂಗಿಗೆ, ಅವಾಗ ನೋಡ್ಕೋತೀನಿ ನಿನ್ನ.
ಏನಯ್ಯ ನೀನ್ ನೋಡ್ಕೊಳ್ಳೋದು? ಏ ಕುಳ, ಏ ಮನೆಯಾಳ, ಏ ಪುಟ್ಲಾರಿ, ಏ ನನ್ನ ಮಗನೇ, ಏ. ಆಹಾ ಆಹಾ, ಈ ಕಾಡು ಜನರ ಆಚಾರಗಳೆಲ್ಲ ಎಷ್ಟು ಮಜವಾಗಿದೆ. ಇಂಥ ಮಜಬೂತಾದ ಆಚಾರಗಳೆಲ್ಲ ಇನ್ನೂ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಏ ಶಾಪ ಶಾಪ, ಮಂಚಾಲಮ್ಮನ್ ಶಾಪ.
ಅಮ್ಮಂಗೆ ದಂಡ, ಮಂಚಾಲಮ್ಮಂಗೆ ದಂಡ, ದೇವಮ್ಮಂಗೆ ದಂಡ, ಮಂಚಾಲಮ್ಮಂಗೆ ದಂಡ, ದೇವಮ್ಮಂಗೆ ದಂಡ, ಮಂಚಾಲಮ್ಮಂಗೆ ದಂಡ. ಆ ಅಳಿದೊರೆ, ನಿಮ್ ಕೈನ ಕರ್ಪೂರ ಹಿಡ್ಕೊಂಡು ಅಮ್ಮಂಗ ಆರತಿ ಬೆಳಗ್ಬೇಕು. ಚಿಕ್ಕಮ್ಮ ಅವರು ನಿಮ್ ಕಾಲ್ ಹಿಡ್ಕೊಂಡು ಆಶೀರ್ವಾದ ಬೇಡ್ಕೋಬೇಕು. ಆಗ ಮಂಚಾಲಮ್ಮ ನಿಮ್ಮ ನರಸವಳೆ ಅಂತ ಅರ್ಥ.
ಕರ್ಪೂರನ ಕೈಯಲ್ಲಿ ಇಟ್ಕೊಳ್ಳೋದ್ರ ಬದಲು ತಟ್ಟೆಯಲ್ಲೇ ಇಟ್ಬಿಟ್ಟು ಹಚ್ಚಿದ್ರೆ ಚೆನ್ನಾಗಿರುತ್ತಲ್ಲ?
ಛೇ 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 ಛೇ, ಅದೆಲ್ಲ ಅವ್ರ ಆಚಾರ. ಹಾಗೆಲ್ಲ ಮಾಡ್ಲಿಲ್ಲ ಅಂತಂದ್ರೆ ಮಂಚಾಲಮ್ಮ ಎದ್ದು ಬಂದು ಕತ್ತಿಯಿಂದ ನಿನ್ನ ಚುಚ್ಚು ಬಿಡ್ತಾಳೆ. <laughs> ಇಡೀ ಕರ್ಪೂರ ಕೈ ಮೇಲೆ ಇಡಿ.
ಕರ್ಪೂರ ಕೊಡವಾ?
ಅಯ್ಯಯ್ಯಯ್ಯೋ, ಇದ್ಯಾವ ಪದ್ಧತಿ? ಅಯ್ಯಯ್ಯಯ್ಯಯ್ಯೋ, ಅಮ್ಮಮ್ಮಮ್ಮಮ್ಮ.
ಚಿಕ್ಕಮ್ಮ ಅವರೇ, ನೀವು ಅಳಿದೊರೆ ಕಾಲ್ಗೆ ನಮಸ್ಕಾರ ಮಾಡಿ.
ನಾನು ಕಾಲಿಗೆ ನಮಸ್ಕಾರ ಮಾಡ್ಬೇಕಾ?
ಹೌದು ಚಿಕ್ಕಮ್ಮ ಅವರೇ, ನೀವು ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಮೇಲೇಳೋವರೆಗೂ ಚಿಕ್ಕದೊರೆಗಳ ಕೈನ ಕರ್ಪೂರ ಹಿಡ್ಕೊಂಡು ಹಂಗೇ ಇರ್ಬೇಕು.
ಹಾಗಾ? ಹಾಗಾದ್ರೆ ನಮಸ್ಕಾರ ಮಾಡ್ತೀನಿ.
ಅಯ್ಯಯ್ಯೋ ಅಯ್ಯಯ್ಯಯ್ಯಯ್ಯೋ ಅಯ್ಯಯ್ಯಯ್ಯಯ್ಯೋ ಅಯ್ಯಯ್ಯಯ್ಯಯ್ಯಯ್ಯೋ, ಏ ಏ ಕಾಲ್ಬಿಡು ಕಾಲ್ಬಿಡು, ಏ ಏ ಅಯ್ಯಯ್ಯೋ ಅಯ್ಯಯ್ಯಯ್ಯೋ. ಸುಮಾ ಸುಮಾ, ನಮಸ್ಕಾರ ಮಾಡಿ ಸಾಕು. ಕರ್ಪೂರ ಕೆಳಗಡೆ ಹಾಕ್ಬೇಕು, ಕಾಲ್ ಬಿಡು. ಏ ಪುಟ್ಲಾರಿ, ಬಿಡು ಅಂತ ಎಳೆಯೋ, ಎಳೆಯ ಬೇಗ, ಉರಿತಾತೆ ಕಣಯ್ಯ, ಎಳೆಯ ಬೇಗ. ಏ
ಚಿಕ್ಕಮ್ಮ ಅವ್ರ ಮೇಲೆದ್ಮೇಲೆನೆ ಕರ್ಪೂರನ ಕೆಳಗಾಕ್ಬೇಕು.
ಅಮ್ಮ ಮಂಚಾಲಮ್ಮ ತಾಯಿ ಕಾಪಾಡಮ್ಮ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಆಹಾಹಾಹಾಹಾ, ಈ ಕಾಡ್ ಜನಗಳ ಆಚಾರ ಬಹಳ ಬಹಳ ಮಜವಾಗಿದೆ. ಇಂಥ ಮಜಬೂತಾದ ಆಚಾರಗಳು ಇನ್ನು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು.
ಹಾ ಚೆನ್ನಾಗಿರುತ್ತೆ. ಈ ನೋವು ಕಡಿಮೆ ಆಗ್ಲಿ, ನೀನ್ ಹ್ಯಾಕ್ ಗೋಳಿ ಕೊತ್ತೀನಿ ಅಂತ ನೋಡ್ತಾ ಇರು.
ನೋಡ್ತಾನೆ ಇದೀನಲ್ಲ, ಕೈ ಸುಟ್ಟು ಬೆಕ್ಕಿನ ತರ ವಿಲ್ವಿಲಿ ಅಂತ ಬದ್ದಾಡ್ತಿರೋದನ್ನ.
ಏಯ್ ಬೆಕ್ಕು ಗಿಕ್ಕುದ್ರೆ ಇಕ್ಬಿಡ್ತೀನಿ ನೋಡು, ಮುಚ್ಚೆ ಬಾಯಿ.
ನೀನ್ ಮೊದ್ಲು ಬಾಯಿ ಮುಚ್ಕೋ.
ಏಯ್ ಕೋತಿ ಕುಡಿದ ತಂಗಿನ ಮೊಟ್ಟೆ,
ನೀನು ಹಂದಿ ನೆಕ್ಕಿದ ಮಾವಿನ ವಾಟೆ, ಗೋಗು ಗೋ ಅಂತ ಕೂಗೋ ಗೂಬೆ, ಗಿರಿಗಿರಿ ಗಿರಿಗಿರಿ ಬುಕ್ಕ.
ಕವ ಕವ ಅಂತ ಬಡ್ಕೊಳ್ಳೋ ಕಾಗೆ, ತರಗಿಡಲಾಗಿದ್ರೆ ಪಕ್ಕ. ಅಯ್ಯೋ ನಿನ್ನ ಅಜ್ಜಿ ಕಜ್ಜಿ ಬಜ್ಜಿ ಜಿಂಗ್ಲಿ ಚುಂಗ್ಲಿ ಚಾಕ್ರಿ ಪಂಗ್ಲಿ ಅಂಗ್ಲಿ ಪಂಗ್ಲಿ ಜುಮ್ಮ.
ಎಷ್ಟು ದೊಡ್ಡ ಬೈಗ್ಲಾನಾ?
ಹಾ, ಇದು ಕಾಡ್ ಜನಗಳ ಕೆಟ್ಟ ಬೈಗಳ. ಇದ್ರ ಅರ್ಥ ಏನಾದ್ರೂ ಬಿಡಿಸ್ ಹೇಳಿದ್ರೆ ಈ ಲೈಟ್ ಕೈ ಕೊಟ್ಟು ಕರೆಂಟ್ ಹೊಡ್ಸ್ಕೊಂಡು ಕೀ ಅಂತ ಅರ್ಚ್ಕೊಂಡು ಬಿಸ್ ಸಾಯ್ತೀಯ. ಅಯ್ಯಪ್ಪ, ಉರಿ ಉರಿ ಮಂಚಾಲಮ್ಮ, ಸುಟ್ಟಿಯಲ್ಲಮ್ಮ ಕೈನ.
ಹ್ಮ್ ಲೇ ಲೇ ಕಮಲಿ, ಸ್ವಲ್ಪ ಮೇಲೆ ಎತ್ತೋ, ಸ್ವಲ್ಪ ಹ್ಞೂ ಹಂಗೆ ಎತ್ತು ಎತ್ತು. ಲೇ ಪಂಕಜಾಕ್ಷಿ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ. ಹ್ಞೂ ಲೇ ಅಣ್ಣ, ಯಾಕೆ
ಏಯ್
ಅಣ್ಣ ನೀನಾ?
ಶಟಪ್!
ನೋಡಿದ್ರ, ಗಂಡ ಹೆಂಡತಿ ಬೆಡ್ರೂಮ್ ಅಲ್ಲಿ ಮಲಗಿರ್ಬೇಕಾದ್ರೆ ಮಾನ ಮರ್ಯಾದೆ ಎಲ್ಲ ಬಿಟ್ಬಿಟ್ಟು ಫೋಟೋ ತೆಗಿತಾ ಇದ್ದಾನೆ, ಫೋಟೋನ.
ನಿನ್ನ ನಾನು ನನ್ನ ತಮ್ಮ ಅಂತ ಹೇಳ್ಕೊಳ್ಳೋಕೆ ನಂಗೆ ನಾಚಿಕೆ ಆಗುತ್ತೆ. ಇನ್ ಮುಂದೆ ಈ ಮನೇಲಿ ನೀವ್ಯಾರು ನನ್ನ ಕಣ್ಮುಂದೆ ಇರಬಾರ್ದು. ಔಟ್ ಹೌಸ್ ಅಲ್ಲಿ ಬಿದ್ದು ಸಾಯ್ರಿ. Get out. ನೋಡಿದ್ಯಾ ವಿಷ್ಣು, ನಮ್ಮ ಪಂಚವಟಿ ಎಸ್ಟೇಟ್ ಹೇಗಿದೆ? ನಮ್ಮಲ್ಲಿ ದುಡಿಯೋ ಈ ಕಾಡು ಜನರು ಎಷ್ಟು ನಿಯತ್ತಿಂದ ದುಡಿತಾರೆ ಅಂತಂದ್ರೆ ನನಗೆ ಅವ್ರನ್ನ ಕಂಡ್ರೆ ತುಂಬಾ ಇಷ್ಟ.
ಏನದು ಡ್ಯಾಡಿ ಶಬ್ದ?
ನಮ್ಮ ಕಾಡು ಜನರಲ್ಲಿ ಒಂದು ಪದ್ಧತಿ ಇದೆ, ತೋರಿಸ್ತೀನಿ ಬಾ.
ದೇವಮ್ಮಂಗೆ ದಂಡ, ಮಂಚಾಲಮ್ಮಂಗೆ ದಂಡ, ದೇವಮ್ಮಂಗೆ ದಂಡ, ಮಂಚಾಲಮ್ಮಂಗೆ ದಂಡ, ದೇವಮ್ಮಂಗೆ ದಂಡ, ಮಂಚಾಲಮ್ಮಂಗೆ ದಂಡ, ದೇವಮ್ಮಂಗೆ ದಂಡ, ಮಂಚಾಲಮ್ಮಂಗೆ ದಂಡ, ದೇವಮ್ಮಂಗೆ ದಂಡ,
ಡ್ಯಾಡಿ, ಅವ್ರು ಯಾಕೆ ಈ ರೀತಿ ಮಾಡ್ತಿದ್ದಾರೆ?
ಅದು ಅವರ ಆಚಾರ ಕಣಮ್ಮ.
ಮಂಚಾಲಮ್ಮಂಗೆ ದಂಡ.
ತಪ್ಪು ಮಾಡಿದ ಹೆಂಗ್ಸಾಗ್ಲಿ ಗಂಡ್ಸಾಗ್ಲಿ ಆ ಗಂಟೆಗೆ ಆ ಥರ ಹತ್ತು ಸಾರಿ ಹೊಡ್ಕೊಂಡ್ರೆ ದೇವಿ ಕ್ಷಮಿಸ್ತಾಳೆ ಅಂತ ಅವ್ರ ನಂಬಿಕೆ.
ಏ ಪುಟ್ಲಾಯಿರಿ, ನೀನ್ ಹೇಗಾಗಿ ಡೈರೆಕ್ಟ್ ಮಾಡ್ತಿದ್ಯೋ ಹಾಗೆ ನಾನು ಸೂಪರ್ ಆಗಿ ಆಕ್ಟ್ ಮಾಡ್ತೀನಿ ಅಂತಾನೆ.
ಖಂಡಿತ ಮಾಡ್ತಾ ಇದೀಯಾ?
ಮತ್ತೆ ಯಾಕಯ್ಯ ಸತಾಯಿಸ್ತಾ ಇದೀಯಾ? ಒಳ್ಳೆ ಭಿಕ್ಷಿಕನ್ ಕೊಡೋ ಹಾಗೆ ದಿನಕ್ಕೆ ಒಂದೊಂದು ಸಾವಿರ ರೂಪಾಯಿ ಕೊಡ್ತಾ ಇದೆಯಲ್ಲ, ಒಟ್ಟಿಗೆ ಹದಿನೈದು ಸಾವಿರ ರೂಪಾಯಿ ಕೊಟ್ರೆ ನಿಮ್ಮ ಅಪ್ಪನ ಮನೆ ಗಂಟು ಹೋಗುತ್ತಾ? ಕೊಟ್ಬಿಡು, ನಂದು ತಾಪತ್ರಯ ತೀರುತ್ತೆ.
ತೀರುತ್ತೆ. ಆ ಗಂಟೆಗೆ ಹೋಗಿ ನಿನ್ ತಲೆ ಚೆಚ್ಕೋ, ಎಲ್ಲ ತೀರುತ್ತೆ.
ಏಯ್ ಚೋಟ್ ಮೆಣಸಿನ್ಕಾಯ್, ಹಾಗಾದ್ರೆ ಹದಿನೈದು ಸಾವಿರ ರೂಪಾಯಿ ನೀನ್ ಕೊಡೋದಿಲ್ವಾ ಅಣ್ಣ?
ಕೊಡೋದಿಲ್ಲ ಅಣ್ಣ.
ಇದೇ ನಿನ್ ಕೊನೆ ಮಾತೆ ಅಣ್ಣ?
ಕೊನೆ ಮಾತಣ್ಣ.
ಓಕೆ, ಹದಿನೈದು ಸಾವಿರ ರೂಪಾಯಿನ ಹೇಗೆ ವಸೂಲಿ ಮಾಡ್ಬೇಕು ಅಂತ ನನಗೆ ಗೊತ್ತಣ್ಣ, ನಾನ್ ಮಾಡ್ತೀನಣ್ಣ.
ವಿಷ್ಣು, ಯಾಕೊಂಥರ ಇದೆಯಾ?
ನಾನು ಸ್ವಲ್ಪ ಅರ್ಜೆಂಟಾಗಿ ಸಿಟಿಗೆ ಹೋಗಿ ಬರ್ಬೇಕು
ಅದೇನು ಇದ್ದಕ್ಕಿದ್ದಾಗೆ ಸಿಟಿಗೆ?
ಮಾಮ. ನಂದೊಂಥರ ಲೈಫ್ ಅಂಡ್ ಡೆತ್ ಸಮಸ್ಯೆ. ಚಿಕ್ಕ ವಯಸ್ಸಿನಿಂದ ನನ್ನ ಸಾಕಿ ಬೆಳೆಸಿರೋ ನಮ್ಮ ಸೋದರ ಮಾವನ ಮಗಳ ಮದುವೆ. ಅರ್ಜೆಂಟಾಗಿ ಹದಿನೈದು ಸಾವಿರ ರೂಪಾಯಿ ಬೇಕು ಅಂತ ಕಾಗದ ಬರ್ತಿದ್ದಾರೆ. ಹ್ಮ್ ನಾನು ಸಿಟಿಗೆ ಹೋಗ್ಬೇಕು, ಬ್ಯಾಂಕ್ನಿಂದ ಹಣ ಡ್ರಾ ಮಾಡಬೇಕು.
ಛೇ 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 ಛೇ, ಇಷ್ಟಕ್ಕೆಲ್ಲ ನೀನ್ ಯಾಕೆ ಅಷ್ಟು ದೂರ ಹೋಗ್ಬೇಕು? ಆ ದುಡ್ಡನ್ನ ನಾನೇ ಕೊಟ್ಬಿಡ್ತೀನಿ, ಕಳಿಸ್ಬಿಡು.
ಏನಂದ್ರಿ? ನಿಮ್ ಸೋದರ ಮಾವನ? ಯಾರೇ ಅವರು? ನಾನ್ ನೋಡೇ ಇಲ್ಲ.
ಏನ್ ಸುಮ ನೀನು ಇಷ್ಟು ಬೇಗ ಮರ್ತ್ಬಿಟ್ಯಾ? ಮದುವೆಗೆ ಮುಂಚೆ ನಿನ್ನ ಕೆನ್ನೆ ಚಿವುಟಿ ಮಹಾಲಕ್ಷ್ಮಿ ಆಗಿದ್ಯಾ ಮಹಾಲಕ್ಷ್ಮಿ ಆಗಿದ್ಯಾ ಅಂತ ಹೇಳ್ತಿರ್ಲಿಲ್ವಾ? ಅವರೇ ಈಗ ಜ್ಞಾಪಕಕ್ಕೆ ಬಂತಾ? ಮಾವ, ನೀವು ಕೊಡೋ ದುಡ್ಡಿಗೆ ನಾನು ನಿಮ್ಗೆ ಚೆಕ್ ಕೊಟ್ಬಿಡ್ತೀನಿ. I don't want any obligation, please.
ಏ, ಏನು ಮಾತು ಅಂತ ಹೇಳ್ತಾ ಇದೀಯ ವಿಷ್ಣು? ನಾನು ಕೊಡ್ತಾ ಇರೋದು ಯಾವ ದುಡ್ಡು? ನಿಂದೆ ಅಲ್ವೇನಯ್ಯ? ಹಾ, ಕೊಡ್ತೀನಿ, ಕಳಿಸ್ಬಿಡು.
ಹಾಗೆ ನಿಮ್ಮ ಅಪ್ಪಂಗಿಟ್ಟೆ ಬತ್ತಿ ನೋಡ್ದಾ?
ಅಯ್ಯಯ್ಯೋ, ಫಿಫ್ಟೀನ್ ಥೌಸಂಡ್.
ತಗೋ, ಇಪ್ಪತ್ತು ಸಾವಿರ ಇದೆ.
ಇಪ್ಪತ್ತು ಸಾವಿರನಾ?
ಹದಿನೈದು ಸಾವಿರ ಬೇಕು ಅಂದೆ, ಅದು ಇದು ಖರ್ಚಿರುತ್ತಲ್ಲ, ಅದಕ್ಕೆ ಇನ್ನೊಂದು ಐದು ಸಾವಿರ ಕಳಿಸ್ಬಿಡು.
Thank you ಮಾವ, ನಾನು ಈಗಲೇ ಬ್ಯಾಂಕ್ ಹೋಗಿ ಡಿ ಡಿ ತಗೊಂಡು ಕಳಿಸ್ಬಿಟ್ಟು ಬರ್ತೀನಿ.
ಹಾ ಹಾ
ಏನಂದ್ರೆ ಲಾಯರ್ ಅಂಕಲ್ ಬಂದ್ಮೇಲೆ ಇಬ್ರು ಜೊತೆಲೆ ಹೋಗಿ ಬರ್ಬೋದಲ್ಲ?
ಅಯ್ಯಯ್ಯೋ, ಲಾಯರ್ ಅಂಕಲ್ ಬರೋದು ಲೇಟ್ ಆದ್ರೆ ಬ್ಯಾಂಕ್ ಮುಚ್ಚಿಬಿಡ್ತಾರೆ, ಮದುವೆ ನಿಂತು ಹೋಗುತ್ತೆ.
ನಿಜ ಕಣಮ್ಮ. ವಿಷ್ಣು, ನೀನು ಹೋಗು.
ವಿಷ್ಣು, ಇದೇನ್ ಕೈಲಿ ದುಡ್ಡು? ದುಡ್ಡು ತಗೊಂಡು ಎಲ್ಲಿಗೆ ಹೋಗ್ತಾ ಇದೀಯಾ?
ವಿಷ್ಣು ಸೋದರ ಮಾವನ ಮಗಳ ಮದುವೆಗೆ ದುಡ್ಡು ಬೇಕು ಅಂತ ಕಾಗದ ಬರೆದಿದ್ರಂತೆ, ನಾನೇ ಕೊಟ್ಟೆ.
ನಾ ಸ್ವಲ್ಪ ಬ್ಯಾಂಕ್ ಹೋಗಿ ಬಂದ್ಬಿಡ್ತೀನಿ.
ಹಾ ಹಾ.
ವಿಷ್ಣು, ಇಷ್ಟು ದಿವಸ ಆಗಿ ನನ್ನ ದೊಡ್ಡತನ ನಿನಗಿನ್ನೂ ಅರ್ಥನೇ ಆಗಿಲ್ವಲ್ಲ. ನಿನಗೆ ಸರ್ಪ್ರೈಸ್ ಕೊಡ್ಬೇಕು ಅಂತಾನೆ ನಿನಗ್ ಕಾಗದ ಬಂದಿರೋ ವಿಷಯ ತಿಳಿದ ತಕ್ಷಣ ನಿಮ್ಮ ಮಾವನಿಗೆ ನಾನೇ ದುಡ್ಡು ಕಳಿಸ್ಬಿಟ್ಟು ಬರ್ತಾ ಇದ್ದೀನಿ.
ಏನು, ನಮ್ಮ ಅವನಿಗೆ ನೀನ್ ದುಡ್ಡು ಕಳ್ಸಿದ್ಯಾ?
ಹೌದಣ್ಣ.
ಅಡ್ರೆಸ್ ಎಲ್ಲಿತ್ತಣ್ಣ?
ಆ ಕಾಗದದಲ್ಲಿ ಕೆಳಗಡೆ ಕೆಂಪಿಂಕಲ್ ಬರ್ದಿತ್ತಣ.
ಓಹೋ, ಅಕೌಂಟ್ ನಂಬರ್ ಎಲ್ಲಿ ಸಿಕ್ತಣ್ಣ?
ಅದೇ ಕಾಗದದಲ್ಲಿ ಬಲಗಡೆ ಬ್ಲ್ಯಾಕ್ ಇಂಕಲ್ ಬರ್ದಿತ್ತಣ.
ಹಾಗಾದ್ರೆ ದುಡ್ಡು ಸೇರಿರತ್ತೆ ಅಂತೀಯ?
ಖಂಡಿತ ಸೇರಿರ್ತಣ. ಯಜಮಾನ್ರೆ ತಗೊಳ್ಳಿ, ಭದ್ರವಾಗಿ ಬಿರುಲಿಡಿ.
ಎಲ್ಲರ ಅವಶ್ಯಕತೆಗಳನ್ನು ತಿಳ್ಕೊಂಡು ಯಾರನ್ನು ಕೇಳದೇನೆ ಸಹಾಯ ಮಾಡುವಂಥ ದೊಡ್ಡ ಗುಣ ನಮ್ಮ ಶಾಮುದು. ಹ್ಮ್
ಈಗ ಮನಸ್ಸಿಗೆ ತೃಪ್ತಿಯಾಗಿದೆಯಾ ವಿಷ್ಣು?
ಹ್ಮ್, ಭಯಂಕರವಾಗಿ ತೃಪ್ತಿ ಆಗಿದೆ ಕಣಲು ಮನೆ ಹಾಳ. ಕೈಗೆ ಬಂದ ತುತ್ತನ್ನ ಬಾಯಿಗೆ ಬರ್ದಾಗ ಮಾಡ್ಬಿಟ್ಟಲ್ಲ. ಮೊದಲೇ ನಂದು ಲೈಫ್ ಅಂಡ್ ಡೆತ್ ಸಮಸ್ಯೆ.
ಆಹಾ, ಲೈಫ್ ಅಂಡ್ ಡೆತ್ ಸಮಸ್ಯೆ ಅಂತೆ. ಕಳ್ಳ.
ನಾನಾ ಕಳ್ಳ? ಇಲ್ಲಿ ನಿಂತಿದ್ದಾನಲ್ಲ ಈ ಚೋಟ್ ಮೆಣಸಿನ್ಕಾಯಿ, ಇವನು ಕಳ್ಳ. ಎಲ್ರಿಗಿಂತ ದೊಡ್ಡ ಕಳ್ಳಿ ನೀನು.
ನಡಿಯಮ್ಮ ನಡಿ.
ಹೇಳ್ತಾ ಇದೀಯಾ ಪಂಕಜಾಕ್ಷಿ ನೀನು?
ನಿಜಾನ ಹೇಳ್ತಾ ಇದೀನಿ ಭಾವ, ನಿಮ್ ಮಗಳು ಅಳಿಯಂದ್ರ ಸಂಬಂಧ ಅನುಮಾನವಾಗಿ ಕಾಣ್ತಾ ಇದೆ. ಅವರಿಬ್ರು ರಾತ್ರಿ ರೂಮಲ್ಲಿ ಒಂದೇ ಸಮ ಜಗಳ ಕಾಯ್ತಿರ್ತಾರೆ.
ಅರ್ಥವಿಲ್ದಂಗೆ ಮಾತಾಬೇಡ. ಜಗಳ ಆಡುವಂಥದ್ದು ಏನಾಗಿದೆ ಅವ್ರಿಗೀಗ?
ಇಲ್ಲ ದೊಡ್ಡಪ್ಪ, ಅವ್ರಿಗೆ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಯಾವಾಗ್ಲೂ ಹಾವು ಮುಂಗ್ಸಿ ತರ ಕಿತ್ತಾಡ್ತಾನೆ ಇರ್ತಾರೆ.
ನಮ್ ಮಾತಿನ ಮೇಲೆ ನಿಮಗೆ ನಂಬಿಕೆ ಬರ್ದೆ ಹೋದ್ರೆ ಇವತ್ತು ರಾತ್ರಿ ಅವ್ರ ರೂಮ್ ಹತ್ರ ಹೋಗಿ ನೀವೇ ಕೇಳಿಸ್ಕೊಳ್ಳಿ.
ಯಾಕೊಬ್ಬೊಮ್ಮೆ ನಗ್ತಿದ್ಯಾ? ತಲೆಗೆಲೆ ಕೆಟ್ಟಿದ್ಯಾ?
ಮೊದಲೇ ಅರ್ಧಂಬರ್ಧ ಹುಚ್ಚು, ಈಗ ಗುಡ್ಡದ ಗಾಳಿ ಬೀಸಿ ಹುಚ್ಚಿನೂ ಹೆಚ್ಚಾಗಿದೆ.
ಓಯ್, ಯಾರು ಹುಚ್ಚ? ನಿನ್ ಪೂಟ್ಲಾಯಿರಿ ಹುಚ್ಚ, ನಿಮ್ ಡ್ಯಾಡಿ ಹುಚ್ಚ.
ನಮ್ ಡ್ಯಾಡಿ ವಿಷಯ ಮಾತಾಡಿದ್ರೆ ಗ್ರಹಚಾರ ಬಿಡಿಸ್ತೀನಿ, ಹುಷಾರ್.
ಹುಷಾರಾ? ಯಾರು ಹುಷಾರು? ನೀನ್ ಹುಷಾರು, ನಿಮ್ ಅಜ್ಜಿ ಹುಷಾರು, ನಿಮ್ ಮುತ್ತಜ್ಜಿ ಹುಷಾರು, ನಿಮ್ ಕಳ್ಳೆಪುರಿ ಅಜ್ಜಿ ಹುಷಾರು.
You you rascal!
You rascal, your father rascal, your grandfather rascal.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಮತ್ತೆ ಶುರು ಆಯ್ತಾ ನಿಮ್ಮಿಬ್ಬರು ಜಗಳ?
ಜಗಳ ಅಲ್ಲ ಪೂಟ್ಲಾಯಿರಿ, ನಿನ್ನ ಸಹಸ್ರನಾಮ ನಡೀತಾ ಇದೆ.
ಅಯ್ಯ ವಿಷ್ಣುವರ್ಧನ ಸಾರ್ವಭೌಮ, ಯಾವ ಸಂಬಂಧನೂ ಇಲ್ಲದೆ ಯಾವ ಲಾಭಕ್ಕೂ ಆಸೆ ಪಡದೆ ನಿನಗಿಷ್ಟೆಲ್ಲ ದುಡ್ಡು ಕೊಟ್ಟು ಈ ನಾಟಕನ ಯಾತಕ್ಕೆ ಆಡಿಸ್ತಾ ಇದ್ದೀನಿ ಗೊತ್ತಾ?
ಯಾಕೆ?
ಅನಾರೋಗ್ಯದಿಂದ ನರಳ್ತಾ ಇರೋ ಯಜಮಾನರು ತಮ್ಮ ಕೊನೆಯ ದಿನಗಳನ್ನ ಸಂತೋಷವಾಗಿ ಕಳೀಲಿ ಅನ್ನೋ ಆಸೆಯಿಂದ.
ಏ ಏನಿದು ದೊಡ್ಡ ದೊಡ್ಡ ಡೈಲಾಗ್ ಎಲ್ಲ ಹೊಡಿತಾ ಇದೆಯಾ? ಸೀನಿಯರ್ ಸೆಂಟಿಮೆಂಟ್ ಮಾಡಿ ಕೊಟ್ಟಿದೆಯಲ್ಲ, ಈಗ ಅಂತದ್ದು ಏನಾಗಿದೆ?
ಏನಾಗಿದೆಯಾ? ನೀವಿಬ್ರು ಗಂಡು ಬೆಕ್ಕಗಳ ತರ ಜಗಳ ಆಡೋ ವಿಷಯ ಯಜಮಾನರಿಗೆ ಗೊತ್ತಾಗಿದೆ.
ಅಂಕಲ್,
ಹೌದಮ್ಮ, ಆ ಕಾಳಿಂಗರಾಯನ ಹೆಂಡತಿ ಮಗಳು ಇಬ್ರು ಒಳ್ಳೆ ಪೊಲೀಸ್ ನಾಯಿಗಳ ತರ ನಿಮ್ ಹಿಂದೆ ಬಿದ್ದು ನೀವಿಬ್ರು ಜಗಳ ಆಡೋ ವಿಷಯನ ನಿಮ್ ಡ್ಯಾಡಿಗೆ ತಿಳಿಸಿದ್ದಾರೆ. ಅದಕ್ಕೆ ನಿಮ್ ಡ್ಯಾಡಿ ಇವತ್ತು ರಾತ್ರಿ ನಿಮ್ ರೂಮ್ಗೆ ಚೆಕ್ ಮಾಡಕ್ ಬರ್ತಾ ಇದ್ದಾರೆ. ಇದರಿಂದ ಪಾರಾಗಕ್ಕಿರೋದು ಒಂದೇ ಒಂದ್ ದಾರಿ.
ಏನದು ಅಂಕಲ್? ಆ ರಾಕ್ಷಸಂಗೂ ಹೇಳು.
ಆ ಹೆಸರುಗತ್ತೆಗೆ ಹೇಳಿದ್ಯಾ?
ಅಯ್ಯೋ ಅಯ್ಯಯ್ಯಯ್ಯಯ್ಯಯ್ಯೋ,
ಆಹಾ ಆಹಾ ಸುಮಾ, ನನ್ನನ್ನ ಪ್ರೀತಿಯನ್ನು ಹೂನಲ್ಲಿಟ್ಟು ನೋಡ್ಕೋತಿರೋ ನಿನ್ನಂತ ಹೆಂಡತಿ ಸಿಕ್ಕಿದ್ದು ನನ್ನ ಜನ್ಮ ಜನ್ಮದ ಪುಣ್ಯ ಫಲ.
ಹ್ಮ್, ಏಳೇಳು ಜನ್ಮದಲ್ಲೂ ನಿನ್ನ ಪಾದದ ಬಳಿ ಇಷ್ಟಾದ್ರೂ ಜಾಗ ಸಿಗ್ಲಿ ಅಂತ ಆ ದೇವರನ್ನ ಪ್ರಾರ್ಥಿಸ್ಕೋತಾ ಇದ್ದೀನಿ.
ಆಹಾ ಆಹಾ, ಎಂತೆಂತ ಕನಸುಗಳನ್ನ ಕಾಣ್ತಾ ಇದೀಯೇ ಸುಮಾ. ಹೆಂಡತಿ ಅಂದ್ರೆ ನೀನೇ. ನಿನ್ನ
ಆ ಗಂಡ ಅಂದ್ರೆ ನೀನೇ ಕಣೋ ನನ್ನ ರನ್ನ.
ಏಯ್ ಏಯ್ ಬೇಡ ಸುಮಾ,
ಪತಿಯೇ ಪ್ರತ್ಯಕ್ಷ ದೇವರು.
ಏಯ್ ಬೇಡ ಸುಮಾ.
ಹ್ಮ್
ಹ್ಮ್ ಹ್ಮ್ ನನ್ ಬಂಗಾರಿ ಅಲ್ಲ ನೀನು, ನನ್ ಚಿನ್ನ ಅಲ್ಲ ನೀನು, ಏಯ್ ನನ್ ರಾಜ ಅಲ್ಲ ನೀನು, ನನ್ ರಾಣಿ ಅಲ್ಲ ನೀನು.
ಆಹಾ, ನಾನು ನೀನು ನೂರಾರು ವರ್ಷ ಹೀಗೆ ಬಾಳ್ಬೇಕು ನಿನ್ನ ಇವತ್ತು.
ಆ ನನ್ನ ರಾಣಿ, ನನ್ನ ಕಕ ಪುಟಿ, ನನ್ನ ಕುಡ್ಮಿಣಿ ಪುಟಿ, ನನ್ನ ಪ್ರಾಣದಲ್ಲಿ ನಿನ್ನ ಪಂಚ ಪ್ರಾಣವಾಗಿಟ್ಕೊಂಡು ನನ್ನ ಹೃದಯದಲ್ಲಿ ಬಚ್ಚಿಟ್ಕೋತೀನಿ ಸುಮಾ.
ಆಹಾ,
ಆ ಆಹಾ ಆಹಾ, ಮಾವ ಚಲೆಗಯೇ. ಏನಲೇ ಕತ್ರಿಲೇ ನನ್ನ ತಿವಿಗೆ ಬರ್ತೀಯನೆ ಬ್ರಹ್ಮರಾಕ್ಷಸಿ.
ನೋಡು, ನನ್ನ ರಾಕ್ಷಸಿ ಗೀಕ್ಷಸಿ ಅಂದ್ರೆ ಹಲ್ಲುದ್ರಿಸ್ಬಿಡ್ತೀನಿ.
ಏನಂತೆ?
ಆನೆ ಮನೆ ಗೂನು ಒಂದೇ.
ಸುಮ್ನೆ ಬಾಯಿ ಮುಚ್ಕೊಂಡು ಮೂಲೆಯಲ್ಲಿ ಬಿದ್ಕೊಳ್ಳೆ ಶೂರ್ಪಣಕಿ.
ನೀನ್ ಮೊದ್ಲು ಬಾಯಿ ಮುಚ್ಕೊಳ್ಳೋ ಬಕಾಸುರ, ಎಲ್ಲಿ ಮಲ್ಕೋಬೇಕು ಅಂತ ನನ್ಗೂ ಗೊತ್ತು.
ಅದೇನೋ ಸರಿ ಶಾಮು, ನನ್ನ ಮಗಳು ಅಳಿಯ ಅಷ್ಟೊತ್ತು ಪ್ರೀತಿಯಿಂದ ಮಾತಾಡ್ತಿದ್ದವರು ಇದ್ದಕ್ಕಿದ್ದಾಗೆ ಬೈದಾಡೋಕ್ ಶುರು ಮಾಡ್ಬಿಟ್ರಲ್ಲ ಅಂತ.
ಇದೇ ನಿಜವಾದ ಪ್ರೇಮ ಯಜಮಾನ್ರೆ. ಒಂದು ಸಂಸಾರ ಅಂತಂದ ಮೇಲೆ ಸರಸ ವಿರಸ ಎಲ್ಲ ಇದ್ದೇ ಇರುತ್ತೆ.
ಹ್ಮ್
ಇನ್ನು ಚಿಕ್ಕ ವಯಸ್ಸು ನೋಡಿ, ಕಿತ್ತಾಡ್ಕೊಂಡು ಜಗಳ ಆಡ್ಕೊಂಡು ಇರ್ಲಿ ಬಿಡಿ.
ಹ್ಮ್ <laughs> ನಾನು ಇಂಥ ಎಷ್ಟು ಜೋಡಿಗಳನ್ನ ನೋಡಿಲ್ಲ, ಕೇಳಿಲ್ಲ.
<laughs>